ಹಾಯ್ ಗೈಸ್, ನಮಸ್ಕಾರ. ಸೊ ನೆನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನೆನ್ನೆ ನೋಡ್ತಾ ಇದ್ರಿ ನೀವು, ಲಕ್ಷಿತ್ಗೆ ಸ್ವಲ್ಪ ಊಟ ಮಾಡೋಕ್ಕೂ ಹಿಂಸೆ ಆಗ್ತಾಯಿತ್ತು. Because ಅವನಿಗೆ ಅದೇ ಜ್ವರ ಎಲ್ಲ ಇತ್ತಲ್ವ. ಮಕ್ಳಿಗೆ, ನಮ್ಮ ದೊಡ್ಡವ್ರಿಗೇ ಜ್ವರ ಎಲ್ಲ ಇದ್ದಾಗ ಊಟ ಮಾಡೋದು ಕಷ್ಟ ಆಗುತ್ತೆ, ಇನ್ನು ಚಿಕ್ಕ ಮಗ್ಳಿಗೆ ಕೇಳಬೇಕಾ? ಸೊ ಹೇಗೋ ಹಿಂಸೆ ಮಾಡಿ ಅವ್ನಿಗೆ ಒಂದು ಸ್ವಲ್ಪ ಚಪಾತಿ, ಒಂದು ಸ್ವಲ್ಪ ರೈಸ್ ಎಲ್ಲ ತುಂಬ ಸಾಫ್ಟಾಗಿ ಮಾಡಿಕೊಡ್ತಾರೆ ಚಪಾತಿ ಎಲ್ಲ, ಅದನ್ನೇ ತಿನ್ಸೋಕ್ಕೆ ಟ್ರೈ ಮಾಡ್ತಿದ್ದೆ. ಆ್ಯಂಡ್ ಸಿಂಬಾ ನೋಡ್ಬೋದು, ಇನ್ನೊಂದು ಬೆಡ್ ಮೇಲೆ ಖಾಲಿ ಇತ್ತಲ್ಲ, ಆ ಬೆಡ್ ಮೇಲೆ ಮಲ್ಕೊಂಡು ಒದ್ದಾಡ್ತಾ ಇದ್ದ. ನಂಗೆ ತುಂಬ ಜನ ಕಾಮೆಂಟ್ ಮಾಡಿದ್ರಿ ಲಾಸ್ಟ್ ವ್ಲಾಗಲ್ಲೇ, ನೀವು ಒಂದು ಮಗುಗೆ ಹುಷಾರಿಲ್ಲ ಅಂದರೆ ಇನ್ನೊಂದು ಮಗುನ ದೂರ ಇಡಬೇಕು ಅಲ್ವಾ ಸುಪ್ರಿಯಾ ಅಂತ. ಹೌದು, ಡೆಫಿನೆಟ್ಲಿ ದೂರ ಇಡಬೇಕು. ಬಟ್ ಏನು ಮಾಡೋದು, ಇವಾಗ ಸಿಂಬಾ ಬಂದ್ಬಿಟ್ಟು ಮಮ್ಮಿ ಹತ್ರ ಹಗ್ಲೊತ್ತಿರ್ತಾನೆ, ಬಟ್ ನೈಟ್ ಹೊತ್ತು ಇರೋದಿಲ್ಲ ಅವನು. ಅವ್ನು ನೈಟ್ ಹೊತ್ತು ಇಲ್ಲ ನನ್ನ ಪಕ್ಕ ಅಥವಾ ಪುನೀತ್ ಪಕ್ಕನೇ ಮಲ್ಕೊಬೇಕು. ಮತ್ತು ಯಾರ ಕೈಲೂ ತುಂಬ ಕಡಿಮೆ ಅವನು ತಿನ್ನಿಸ್ಕೊಳ್ಳೋದು, ನಾನೇ ತಿನ್ನಿಸ್ಬೇಕು ಅವನಿಗೆ. ಅವ್ರ ಅಪ್ಪನ ಹತ್ರನೂ ಅವ್ನು ಜಾಸ್ತಿ ತಿನ್ನಿಸ್ಕೊಳ್ಳಲ್ಲ. ಸೊ ಇವಾಗ ಒಂದೇ ಹೊಟ್ಟೆಲಿ ಹುಟ್ಟಿರೋ ಎರಡು ಮಕ್ಕಳು, ಒಬ್ರ ಜೊತೆ ಇದ್ಕೊಂಡು ಇನ್ನೊಬ್ಬರನ್ನ ನಾನು ಸೈಡಿಗೆ ಇದು ಮಾಡೋಕ್ಕಾಗೋದಿಲ್ಲ ಅಲ್ವಾ? ಸೊ ಹಾಗೆ ಮ್ಯಾನೇಜ್ ಮಾಡ್ತಾಯಿದ್ವಿ. ಆ್ಯಂಡ್ ಅಲ್ಲಿ ಹಾಸ್ಪಿಟಲಲ್ಲಿ ಏನು ಸೊಳ್ಳೆ ಆ ಥರ ಎಲ್ಲ ಏನೂ ಇರಲಿಲ್ಲ. ಸೊ ಫೀವರ್, ಈ ಡೆಂಗ್ಯೂ ಫೀವರ್ ನಿಮಗೆ ಗೊತ್ತೇ ಇದೆ, ಸುಮ್ಮನೆ ಪಕ್ಕ ಪಕ್ಕ ಮಲಗೋದ್ರಿಂದ ಡೆಂಗ್ಯೂ ಫೀವರ್ ಸ್ಪ್ರೆಡ್ ಆಗಲ್ಲ. ಅದು ಜಸ್ಟ್ ಅದು ಮೊಸ್ಕಿಟೋ ಬೈಟಿಂದ ಸ್ಪ್ರೆಡ್ ಆಗುವಂಥ ಒಂದು ಫೀವರು. ಸೊ ಇವಾಗ ಹಾಗೇ ಮ್ಯಾನೇಜ್ ಮಾಡ್ತಾಯಿದ್ವಿ ಇಬ್ಬರೂ. ಲಕ್ಷಿತ್ಗೆ ಬಂದು ಫೀವರ್, ನಾವು ಹಾಸ್ಪಿಟಲ್ಗೆ ಹೋಗಿ ಅವನ್ನ ಅಡ್ಮಿಟ್ ಮಾಡಿಸಿ 2 ಡೇಸ್ ತನಕನೂ ಅವನಿಗೆ ಹೈ ಗ್ರೇಡ್ ಫೀವರೇ ಇದ್ದಿದ್ದು. ಅವನಿಗೆ ಇದನ್ನು ಸಪೋಸಿಟರಿ ಅಂತ ಕೊಡ್ತಾರೆ. ಸೊ ಸಪೋಸಿಟರಿ ಕೊಟ್ಟು ಕೊಟ್ಟು ಫೀವರ್ನ ಕಡಿಮೆ ಮಾಡಿಸ್ತಾಯಿದ್ರು. ಆ್ಯಂಡ್ ನೋಡ್ಬೋದು, ಅವ್ನ ಫೇಸೆಲ್ಲ ತುಂಬಾ ಚಿಕ್ಕದಾಗ್ಬಿಟ್ಟಿತ್ತು ಪಾಪ. ಚೆನ್ನಾಗಿದ್ದ ಸ್ವಲ್ಪ, ಓಕೆ, ಒಂದು ಸ್ವಲ್ಪ ಊಟ ಎಲ್ಲ ಚೆನ್ನಾಗಿ ಮಾಡಿಕೊಂಡು ಚೆನ್ನಾಗಿ ಆಗ್ತಿದ್ದಾನೆ ಅನ್ನೋ ಟೈಮಲ್ಲಿ ಏನಾದರೂ ಒಂದು ಇದಾಗುತ್ತೆ, ಮತ್ತು ಜ್ವರ ಬರೋದಾಗಲಿ ಅಥವಾ ಏನಾದರೂ ಬಿದ್ದು ಹೋಗೋದಾಗಲಿ. ಚಿಕ್ಕ ಮಕ್ಕಳಲ್ಲಿ ಪ್ರತಿಯೊಂದು ಸಹಜನೇ. ನಾವು ಇದೇ ರೀತಿಯಾಗಿ ಆಗಿರ್ತೀವಿ, ನಮಗೂ ಇದೇ ರೀತಿಯಾಗಿ ಆಗಿರುತ್ತೆ. ಬಟ್ ಏನಪ್ಪ ಅಂದರೆ ನಮ್ಮ ಮಕ್ಳಿಗಾದಾಗ ನಮಗೆ ನೋಡೋಕ್ಕಾಗಲ್ಲ.
ಹಾಂ, ಬೇಡವಾ?
ಬೇಡ ಬಿಡು, ಅವನು ಒಬ್ಬನೇ ಆರಾಮಾಗಿ ಮಲ್ಕೊಳ್ಳಿ ಪುನಿ.
ಹಾಂ,
ಅವನ ಒಬ್ಬನೇ ಆರಾಮಾಗಿ ಮಲ್ಕೊಳ್ಳಿ.
ನಿಮಿಷ. ಹ್ಞೂ ಹ್ಞೂ ಹ್ಞೂ
ಇವಾಗ ಕರೆಕ್ಟಾಗಿ ಹಾಕೋರಾ?
ಹ್ಞೂ.
ಹಾಂ.
ಇದನ್ನು ಇದು ಮಾಡ್ಕೋಬೇಡಮ್ಮ, ಬೆಂಡು.
ಹಾಂ, ಮತ್ತೆ ಬೆಂಡ್ ಮಾಡಬಾರ್ದು ಚಿನ್ನಿ, ಏನು ಮಾಡಬೇಡ ನೀನು, ಆಯಿತಾ?
ಮತ್ತೆ ಮತ್ತೆ ಬೆಂಡ್ ಇದು ಮಾಡ್ಕೋಬೇಡ.
ಮತ್ತೆ ಚುಚ್ಬಿಡ್ತಾರೆ ಕಂದ, ದಯವಿಟ್ಟು.
ನೀನು ಆ ಕಡೆ ದೂರ ಇಟ್ಕೋ ಕೈಯ.
ನಮಗೆ ನೋಡೋಕ್ಕಾಗಲ್ಲ ನಿಂಗೆ. ಈ ಕೆಳಗಡೆ ಹಿಂಗೆ ಇಡು, ಹಿಂಗೆ ಕೆಳಗಡೆ ಇಡು ಹಿಂಗೆ.
ಹ್ಞೂ,
ಒಂದು ದಿಮ್ ಕೊಡ್ಲಾ ನಿಂಗೆ?
ಅದು ದಿಮ್ ಮೇಲೆ ಇಟ್ಕೊ.
ದಿಮ್ ಮೇಲೆ ಇಟ್ಬಿಡು.
ತಪ್ಪು, ಇದ್ರ ಮೇಲೆ ಇಡು.
ಅಲ್ಲ, ನಾನು ಬೇರೆ ದಿಮ್ ಕೊಡ್ತೀನಿ ಬಿಡು.
ಬೇಡ, ಇಟ್ಕೊ, ಈ ದಿಮ್ ಮೇಲೆ ಇಡು.
ಹ್ಞೂ,
ಹ್ಞೂ, ಆ ದಿಮ್ ಮೇಲೆ ಇಟ್ಕೊ.
ಇಡು ಇಡು, ಕೈ ಕೆಳಗಡೆ ಇಡು, ಫುಲ್ ಕೆಳಗಡೆ ಇಡು.
ಹ್ಞೂ, ಹಾಂ, ಬಂದೆ ಇರಮ್ಮ. ಹೋಯ್ತಮ್ಮ, ಬೆಚ್ಚಗಿದೆಯಾ? ಶಿವರಿಂಗ್ ಆಯ್ತಾ?
ಹಿಂಗೆ ಪಾಚಿ, ಆಯ್ತಾ?
ಹಿಂಗೆ ಪಾಚಿ ಆಯ್ತಾ?
ಹಾಂ, ಇಲ್ಲಿ ಯಾವಾಗ ಹಿಂಗೆ ಸ್ಟ್ರೇಟಾಗಿ ಪಾಚಿ, ಕೈ ಹಿಂಗೆ ಹಿಂಗೆ ಮಾಡ್ಬೇಡ ಮಗನೆ, ಮತ್ತೆ ಚುಚ್ಬಿಡ್ತಾರೆ ಮಗನೆ ನಿಂಗೆ.
ಹ್ಞೂ, ಹಿಂಗೆ ಹಿಂಗೆ ಮಾಡಿಬಿಡ, ಚುಚ್ಚಿ ಬಿಡ್ತಾರೆ ಮತ್ತೆ. ಓಕೆ. ಹ್ಞೂ, ಹಿಂಗೆ.
ಜಾಸ್ತಿ ಆಯ್ತನಾ?
ಹಾಂ,
ಹಾಂ,
ಹಿಡ್ಕೊ ಬಿದ್ದೋಗ್ತಾನೆ ಜಾನ್ವಿ.
ಇವನು ಯಾಕೆ ಈಗ ಹತ್ತವನೆ? ಹೇ ಬೈಲಿ. ಹಾಗೂ ಕೆಲವೊಬ್ಬರು ಕಾಮೆಂಟ್ ಮಾಡಿದ್ರಿ, ಅದೇನೋ ಗೊತ್ತಿಲ್ಲ, ಗೊತ್ತಿತ್ಕೊಂಡು ಮಾಡ್ತಾರೋ ಗೊತ್ತಿಲ್ಲದೆ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಸ್ಟಿಲ್ ಆ ಕಾಮೆಂಟ್ನ ಕೂಡ ಹೇಳಬೇಕು ಅಂತ ಅನ್ನಿಸ್ತಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ನೀವು ಫಸ್ಟು ಯೂಟ್ಯೂಬ್ನ ಎಲ್ಲ ಬಿಟ್ಬಿಟ್ಟು ನಿಮ್ಮ ಮಕ್ಕಳನ್ನ ನೀವು ನೋಡ್ಕೊಳ್ಳಿ ಚೆನ್ನಾಗಿ ಅಂತ. ಡೆಫಿನೆಟ್ಲಿ ನನ್ನ ಮಕ್ಕಳನ್ನ ನನಗಿಂತ ಚೆನ್ನಾಗಿ ಯಾರೂ ನೋಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನೀವು ಕಾಮೆಂಟ್ ಮಾಡಿರೋರು ಕೂಡ ನಿಮ್ಮ ಮಕ್ಕಳನ್ನ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳಲ್ಲ, ನಾನು ಅಷ್ಟು ಚೆನ್ನಾಗಿ ನೋಡ್ಕೊತೀನಿ ನನ್ನ ಮಕ್ಕಳನ್ನ. ನಾನು ಯೂಟ್ಯೂಬ್ ನನ್ನ ಮಕ್ಳಿಗಿಂತ ಹೆಚ್ಚಲ್ಲ, ಆಯಿತಾ? ಸೊ ಅವ್ರನ್ನ ಫಸ್ಟು ನನ್ನ ಪ್ರಯಾರಿಟಿ ನನ್ನ ಮಕ್ಕಳನ್ನೇ ಕೊಟ್ಟು ನಾನು ಆಮೇಲೆ ಯೂಟ್ಯೂಬ್ನ ಇದು ಮಾಡೋದು. ಅದಕ್ಕೆ ಪ್ರಾಬ್ಲಿ ನಾನು ವೀಡಿಯೋಸ್ ಹಾಕೋದು ತುಂಬಾ ಲೇಟ್ ಆಗೋದು, ಇದೇ ಮೇನ್ ರೀಸನ್, ಗೊತ್ತಾಯ್ತಾ ನಿಮಗೆ? ಆ್ಯಂಡ್ ಎನಿವೇಸ್ ನಾನು ನಿಮ್ಮ ಜೊತೆಲ್ಲ ಹೇಳೋಕೆ ನಿಮಗೆ ಕ್ಲಾರಿಫಿಕೇಷನ್ ಕೊಡುವಂಥ ಅವಶ್ಯಕತೆ ನನಗಿಲ್ಲ. ಆ್ಯಂಡ್ ಅದಾದ ನಂತರ ತುಂಬ ಜನ ನನಗೆ ಕಾಮೆಂಟ್ಸ್ ಮಾಡಿದ್ದೀರಾ, ಲೈಕ್ ಲಕ್ಷಿತ್ ಹುಷಾರಾಗಲಿ ಬೇಗ, ಲೈಕ್ ಅವನಿಗೆ ದೃಷ್ಟಿ ತೆಗೀರಿ ಸ್ವಲ್ಪ ಅಂತೆಲ್ಲ ಹೇಳಿದ್ರಿ. So thank you so much. ಅವನು ಇವಾಗ ಹುಷಾರಾಗಿದ್ದಾನೆ. ಹುಷಾರಾದಮೇಲೆ ನಾನು ವೀಡಿಯೋಸ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇರೋದು. ತುಂಬಾ ಇವಾಗ ಪರವಾಗಿಲ್ಲ, ಹುಷಾರಾಗಿದ್ದಾನೆ, ಸ್ವಲ್ಪ ಚೆನ್ನಾಗಿ ರಿಕವರ್ ಆಗಿದ್ದಾನೆ ಅಂತಲೇ ಹೇಳ್ಬೋದು. ಸೊ ಏನಪ್ಪ ಅಂದರೆ ಹಾಸ್ಪಿಟಲ್ ಇರಬೇಕಾದ್ರೆ ಮಕ್ಕಳು ಅಷ್ಟು ಹೈ ಗ್ರೇಡ್ ಫೀವರಲ್ಲಿದ್ದಾನೆ, ಮತ್ತು ಅವನಿಗೆ ಪ್ಲೇಟ್ಲೆಟ್ಸ್ ಎಲ್ಲ ಕಡಿಮೆ ಆಗ್ತಾ ಇದ್ದಿದ್ದರಿಂದ ಅವ್ನು ತುಂಬ ವೀಕಾಗಿ ಕಾಣಿಸ್ತಾ ಇದ್ದ. ಬಟ್ ಇವಾಗ ಚೆನ್ನಾಗಿದ್ದಾನೆ, ಪ್ಲೇಟ್ಲೆಟ್ಸ್ ಎಲ್ಲ ಕೂಡ ಇನ್ಕ್ರೀಸ್ ಆಗಿದೆ. ಆ್ಯಕ್ಚುಲಿ ಅವ್ನ ಪ್ಲೇಟ್ಲೆಟ್ ಕೌಂಟ್ ಬಂದುಬಿಟ್ಟು 69,000 ತನಕನೂ ಬಂದುಬಿಟ್ಟಿತ್ತು. ಸೊ ಇವಾಗ ನಾವು ಡಿಸ್ಚಾರ್ಜ್ ಮಾಡಿಸ್ಬೇಕಾದ್ರೆ ಅವನಿಗೆ ಪ್ಲೇಟ್ಲೆಟ್ ಕೌಂಟ್ ಬಂದು 1,10,000 ಏನೋ ಇತ್ತು. ಸೊ ಡಾಕ್ಟರ್ ಹೇಳಿದ್ರು ಇವಾಗ 1 ಲ್ಯಾಕ್ ಮೇಲೆ ಹೋದ್ಮೇಲೆ ಡಿಸ್ಚಾರ್ಜ್ ಮಾಡ್ಬೋದು, ಏನು ತೊಂದರೆ ಇಲ್ಲ, ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇದೆ ಅಂತ ಹೇಳಿದ್ರು. ಬಟ್ ನಮಗೇನಪ್ಪ ಅಂದರೆ 69,000ಗಿಂತ ತುಂಬ ಕಡಿಮೆ ಆಗಲಿಲ್ಲ ಸದ್ಯ, ನಮ್ಮ ಪುಣ್ಯ ಅದು. ಆ್ಯಂಡ್ ಇವಾಗ ಅವನಿಗೆ ಸ್ಪಾಂಜ್ ಬಾತ್ ಕೊಡ್ತಾ ಇದ್ದೀನಿ. ಸೊ ಅವನಿಗೆ ಫೀವರ್ ಆಲ್ರೆಡಿ ಮತ್ತೆ ಜಾಸ್ತಿ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಸ್ಪಾಂಜ್ ಬಾತ್ ಯಾವಾಗ ಕೊಡಬೇಕು ನಿಮ್ಮ ಮಕ್ಕಳಿಗೆ ಅಂದರೆ, if by chance ನಿಮ್ಮ ಮಗುಗೆ ಫೀವರ್ 102 ಮೇಲೆ ಹೋಗ್ತಾ ಇದೆ ಅಂತಂದರೆ ದಯವಿಟ್ಟು ಮಗುಗೆ ಸ್ಪಾಂಜ್ ಬಾತ್ ಕೊಡಿ. ತುಂಬ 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 ಮುಖ್ಯ. ಇಲ್ಲಾಂದರೆ ತುಂಬ ಬೇರೆ ಬೇರೆ ಕೇಸಸ್ ಎಲ್ಲ ಆಗುತ್ತೆ ಸ್ಪಾಂಜ್ ಬಾತ್ ಕೊಟ್ಟಿಲ್ಲ ಅಂದರೆ. ನೀವು ಡೆಫಿನೆಟ್ಲಿ ಔಷಧಿ ಎಲ್ಲ ಹಾಕಿರ್ತೀರ, ಬಟ್ ಔಷಧಿ ರಿಯಾಕ್ಟ್ ಮಾಡೋಕ್ಕೆ ಟೈಮ್ ತೊಗೊಳುತ್ತೆ. ಅದಕ್ಕೇ ಸ್ವಲ್ಪ ಸ್ಪಾಂಜ್ ಬಾತ್ ಕೊಟ್ಟು ಟೆಂಪ್ರೇಚರ್ನ ರೆಡ್ಯೂಸ್ ಮಾಡ್ತಾ ಹೋಗಬೇಕು. ತಲೆಗೆ ಫೀವರ್ ಹತ್ತಬಾರ್ದು, ಅದನ್ನು ಮಾತ್ರ ನೆನ್ಪಿಟ್ಕೊಳ್ಳಿ. ಸೊ ಅದಕ್ಕೇ ಮಗುಗೆ ಇವಾಗ ಸ್ಪಾಂಜ್ ಬಾತ್ ಕೊಡ್ತಾಯಿದ್ದೀನಿ. ಫುಲ್ ಮಕ್ಳಿಗೆ ಹುಷಾರಿಲ್ಲ ಅಂದರೆ ಯಾವ ತಾಯಿಗೂ ಸಹ ನಿದ್ದೆ ಬರೋಲ್ಲ. ಸೊ ನನಗೂ ಕೂಡ ನಿದ್ದೆ ಬರ್ತಿರ್ಲಿಲ್ಲ. ಟೈಮ್ ಆಲ್ರೆಡಿ ಅವಾಗ ಮಿಡ್ ನೈಟ್ ಆಗಿತ್ತು ಅನಿಸುತ್ತೆ. ಪುನೀತ್ ಆ ಕಡೆ ಮಲಗಿದ್ರು. ಸಿಂಬಾನ ನಾನು ಮನೆಗೆ ಅಂತ ಕಳಿಸಿದ್ದೆ, ಬಟ್ ಮಮ್ಮಿ ಮತ್ತೆ ಮಿಡ್ ನೈಟಲ್ಲಿ ಫೋನ್ ಮಾಡಿ ಅವ್ನು ಮಲಗ್ತಾನೆ ಇಲ್ಲ, ಎದ್ಬಿಟ್ಟು ತುಂಬ ಅಳ್ತಾ ಇದ್ದಾನೆ ಅಂತಂದಾಗ ಮಿಡ್ ನೈಟಲ್ಲಿ ಪುನೀತ್ ಇಲ್ಲಿಂದ ಎದ್ದು ಹೋಗಿದ್ದಾರೆ ಗೊತ್ತಾ. ಸೊ ಈ ರೀತಿ ನಮ್ಮ ಪರಿಸ್ಥಿತಿ ಇರುತ್ತೆ. ಬಟ್ ಕಾಮೆಂಟ್ ಮಾಡೋರು ಏನೇನೋ ಕಾಮೆಂಟ್ ಮಾಡ್ತಾರೆ, ಎನಿವೇಸ್ ಅದನ್ನು ಬಿಟ್ಟಾಕಿ. ಸೊ ಇವಾಗ ಸ್ಪಾಂಜ್ ಬಾತ್ ಈ ರೀತಿಯಾಗಿ ನೀವು ಕೊಡಬೇಕಾಗತ್ತೆ. ಬೆಚ್ಚಗೆ, ಲೈಕ್ ಬೆಚ್ಚಗೆ ಅಂದರೆ ತುಂಬ ಉಗುರು ಬೆಚ್ಚಗಿರ್ತಾರೆ, ಆ ಥರ ನೀರಲ್ಲಿ ಚೆನ್ನಾಗಿ ಒಂದು ಕಾಟನ್ ಬಟ್ಟೆನ ಹಿಂಡ್ಬಿಟ್ಟು ಮೈನ ಹೊರಿಸ್ಬೇಕು, ಮೇಲಿಂದ ಕೆಳಗೆ ಮೇಲಿಂದ ಕೆಳಗೆ ಹೊರಿಸ್ತಾ ಹೋಗಬೇಕು. ಆ ಥರ ಸ್ಪಾಂಜ್ ಬಾತ್ ಕೊಡಬೇಕು. ಬಟ್ಟೆನ ಒಂದೇ ಕಡೆ ಇಡೋಕ್ಕೆ ಹೋಗಬೇಡಿ, ಅದು ನೀರನ್ನ ಹೀರ್ಕೊಂಡು ಮತ್ತು ಜ್ವರ ಜಾಸ್ತಿ ಮಾಡುತ್ತೆ. ಸೊ ಅದಕ್ಕೆ ಫುಲ್ ಹಿಂಗೆ ಹೊರಿಸ್ತಾ ಹೋಗಬೇಕು.
ಹಾಗೂ ತುಂಬ ಜನ ಇದು ಕೂಡ ಕಾಮೆಂಟ್ ಮಾಡಿದ್ದೀರಾ, ಲೈಕ್ ಫಸ್ಟ್ ಮಕ್ಕಳಿಗೆ ಊಟ ಕೊಡಿ, ಚೆನ್ನಾಗಿ ನೋಡ್ಕೊಳ್ಳಿ, ಬರೀ ಶೋಕಿ ಮಾಡೋದು, ಫೋನ್ ಇಟ್ಕೊಂಡು ಶಾಪಿಂಗ್ ಮಾಡಿಕೊಂಡು ಅದು ಇದು, ಮತ್ತು ಮದುವೆ ಕೆಲಸ ನೀವೇ ಮಾಡಬೇಕಾ, ಬೇರೆಯವರು ಕೂಡ ಮಾಡ್ಬೋದು ಅಲ್ವಾ ಅಂತ. ಬೇರೆಯವ್ರು ಪ್ರತಿಯೊಬ್ಬರು ಮಾಡ್ತಾಯಿದ್ದಾರೆ. ನಮ್ಮ ಫ್ಯಾಮ್ಲಿನಲ್ಲಿ ನಾವು ಪ್ರತಿಯೊಬ್ಬರು ಕೂಡ ಸೇರಿ ಮದುವೆ ಕೆಲಸನ ಮಾಡ್ತಾ ಇರೋದು. ಬಟ್ ಇನ್ವಿಟೇಷನ್ ಕೊಡೋದು ಇವಾಗ ನನ್ನ ಫ್ಯಾಮ್ಲಿ ಅಂದರೆ ನನ್ನ ತವ್ರ ಮನೆ ಕಡೆಗೆ ನಾನೇ ಮೇನಾಗಿ ಹೋಗ್ಬಿಟ್ಟು ಕೊಡಬೇಕಾಗುತ್ತಲ್ವ. ಸೊ ಅವ್ನು ಅಡ್ಮಿಟ್ ಆದಾಗ 5 ಡೇಸ್ ನಾವು ಇನ್ವಿಟೇಷನ್ ಏನೂ ಕೊಟ್ಟಿಲ್ಲ. ನಾವು 1 ವೀಕ್ ಆಲ್ಮೋಸ್ಟ್ ಸುಮ್ಮನೆ ಅವನ ಜೊತೆನೇ ಇದ್ಕೊಂಡು ಅವ್ನ ಫೀವರೆಲ್ಲ ಹೋದ್ಮೇಲೆ ನಾನು ಮತ್ತೆ ಮದುವೆ ಕೆಲಸನ ರೆಸ್ಯೂಮ್ ಮಾಡಿದ್ದು. ಸೊ ಅದನ್ನು ಕೂಡ ಒಂದು ಕ್ಲಾರಿಫೈ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ತುಂಬ ಕಾಮೆಂಟ್ಸ್ಗಳು ಈ ಥರ ಬಂದಿತ್ತು, ಅದಕ್ಕೇ ಹೇಳ್ತಾ ಇದ್ದೀನಿ. ಆ್ಯಂಡ್ ಗೈಸ್, ನನಗೆ ಇನ್ನೊಂದು ಕೂಡ ಕೇಳ್ತಾ ಇದ್ದೀರಾ, ಲೈಕ್ ನೀವು ಯಾವ ಹೆಲ್ತ್ ಇನ್ಶೂರೆನ್ಸ್ನ ತೊಗೊಂಡಿದ್ದೀರಾ ಅದ್ರ ಬಗ್ಗೆ ಸ್ವಲ್ಪ ತಿಳಿಸಿ ಅಂತೆಲ್ಲ. ಸೊ ಫಸ್ಟ್ ಅಂತೂ ನಿಮಗೆ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟಾಗಿ ಹೇಳಬೇಕಾಗಿರೋದು ಏನಪ್ಪ ಅಂದರೆ, ಹೆಲ್ತ್ ಇನ್ಶೂರೆನ್ಸಿಂದ ನಾವು ಮೋಸ ಹೋಗಿದ್ದೀವಿ. ಇದನ್ನಂತೂ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಯಾವ ಹೆಲ್ತ್ ಇನ್ಶೂರೆನ್ಸಿಂದ ಮೋಸ ಹೋಗಿದ್ದೀವಿ, ಹೇಗೆ ಏನು ಎತ್ತ ಅಂತ ಕೂಡ ನಾನು ನಿಮಗೆ ಮುಂದೆ ಕ್ಲಾರಿಫೈ ಮಾಡ್ತೀನಿ. ಬಟ್ ನಾವು first actually last year Lakshith admit ಆದಾಗ ಪುನೀತ್ಗೆ ಆಫೀಸಿಂದನೇ ಹೆಲ್ತ್ ಇನ್ಶೂರೆನ್ಸ್ ಇರುತ್ತೆ. ಸೊ ಪುನೀತ್ ಆಫೀಸಿಂದನೇ ಇದ್ದಿದ್ದನ್ನ ಕ್ಲೇಮ್ ಮಾಡಿಕೊಂಡ್ರು. ಆ್ಯಂಡ್ ಏನಪ್ಪ ಅಂದರೆ, ಲಾಸ್ಟ್ ಇಯರೇ ನಮಗೆ ನಮ್ಮ ಮಾವ ಅವ್ರಿಗೂ ಕೂಡ ತುಂಬ ಹುಷಾರು ತಪ್ಪಿದ್ರು, ಅವರು ಕೂಡ ಅಡ್ಮಿಟ್ ಆಗಿದ್ದರು. ಸೊ ಈ ಥರ ಲೈಕ್ ಅವ್ರಿಗೂ ಕೂಡ ನಾವೇ ನಮ್ಮ ಪುನೀತ್ ಅವ್ರ ಹೆಲ್ತ್ ಇನ್ಶೂರೆನ್ಸಲ್ಲೆಲ್ಲ ತೋರಿಸಿದ್ದು. ಸೊ ಅದಕ್ಕೆ ಪುನೀತ್ ಏನು ಅಂದ್ಕೊಂಡ್ರು ಅಂದರೆ, ಓಕೆ ನಮಗೆ ಬರೀ ಆಫೀಸಲ್ಲಿ ಕೊಡುವಂಥ ಇನ್ಶೂರೆನ್ಸ್ ಸಾಲೋದಿಲ್ಲ, because ಮನೇಲಿ ವಯಸ್ಸಾಗಿರೋರು ಚಿಕ್ಕ ಮಕ್ಕಳು ಇಬ್ಬರು ಇರೋದ್ರಿಂದ ನಾನು ಹೊರಗಡೆಯಿಂದನೂ ತೊಗೊತೀನಿ ಅಂತ ಹೇಳ್ಬಿಟ್ಟು ಅವ್ರು ಹೊರಗಡೆ ಇಂದಾನೂ ಕೂಡ ಒಂದು 10 ಲ್ಯಾಕ್ಸ್ಗೆ ಇನ್ಶೂರೆನ್ಸ್ನ ತೊಗೊಂಡ್ರು, ಹೆಲ್ತ್ ಇನ್ಶೂರೆನ್ಸ್ನ. ಸೊ ಅವ್ರು ಯಾವ ಹೆಲ್ತ್ ಇನ್ಶೂರೆನ್ಸ್ ಕಂಪನಿಯಿಂದ ತೊಗೊಂಡ್ರು ಅಂದರೆ, ಕೇರ್ ಹೆಲ್ತ್ ಇನ್ಶೂರೆನ್ಸ್ ಅಂತ ಒಂದು ಕಂಪನಿ ಇದೆ, Care Health Insurance. If by chance ಯಾರಾದರೂ ಅಲ್ಲಿ ತೊಗೊಂಡಿದ್ದೀರಾ ಅಂದರೆ ದಯವಿಟ್ಟು ಎಚ್ಚರವಾಗಿರಿ. ಸೊ ಅಲ್ಲಿಂದ ಇನ್ಶೂರೆನ್ಸ್ನ ತೊಗೊಂಡ್ರು. ಆ್ಯಂಡ್ ಅಲ್ಲಿ ಈ ಸತಿ ಏನು ಮಾಡಿದ್ರು ಅಂದರೆ, ಸರಿ ನಾವು ಒಂದು ಲಾಸ್ಟ್ ಇಯರೇ ತೊಗೊಂಡಿದ್ವಲ್ಲ, ಇನ್ನೂ ಒಂದು ಸತಿನೂ ಅಲ್ಲಿಗೆ ನಾವು ಅಪ್ಲೈ ಮಾಡಿರಲಿಲ್ಲ, ಎಂತಕ್ಕೂ ಚೆಕ್ ಮಾಡಿರಲಿಲ್ಲ. ಸರಿ ಈ ಸತಿ ಅಲ್ಲಿಗೇ ಕೊಡೋಣ, ಆಫೀಸ್ ಇದರಲ್ಲಿ ಬೇಡ ಅಂತ ಹೇಳ್ಬಿಟ್ಟು ಅಲ್ಲಿಗೇ ಅಪ್ಲೈ ಮಾಡಿದ್ರು. ಅಲ್ಲಿ ಅಪ್ಲೈ ಮಾಡಿ 2 ಡೇಸ್ ಆಯಿತು, 3 ಡೇಸ್ ಆಯಿತು. 2 ಡೇಸ್ ಆದಮೇಲೆ ಅವ್ರ ಕಡೆಯಿಂದ ರಿವರ್ಟ್ ಬಂತು, ನಮಗೆ ಜಸ್ಟಿಫೈ ಆಗ್ತಾಯಿಲ್ಲ ಏಂತಕ್ಕೆ ಅಡ್ಮಿಟ್ ಆಗಿದ್ದೀರಾ ಅಂತ, ನಮಗೆ ಪ್ರಾಪರ್ ಜಸ್ಟಿಫಿಕೇಷನ್ ಬೇಕು ಡಾಕ್ಟರ್ ಕಡೆಯಿಂದ, ಆವಾಗಲೇ ನಾವು ಕ್ಲೇಮ್ ಮಾಡೋಕ್ಕಾಗೋದು, ಇಲ್ಲಾಂದರೆ ಆಗಲ್ಲ ಅಂತ ಅಂದರು. ಸರಿ ಆಯಿತು ಬಿಡಿ, ನಾವು ಹಾಸ್ಪಿಟಲಿಂದನೇ ಪ್ರಾಪರ್ ಜಸ್ಟಿಫಿಕೇಷನ್ ಕೊಡ್ತೀವಿ ಅಂತ ಹೇಳಿ ಹಾಸ್ಪಿಟಲ್ ಅವ್ರಿಗೆ ಹೇಳಿ ಡಾಕ್ಟರ್ ಹತ್ರ ಒಂದು ಪ್ರಾಪರ್ ಜಸ್ಟಿಫಿಕೇಷನ್ ಲೆಟರ್ನ ಬರೆದ್ಬಿಟ್ಟು ಸಬ್ಮಿಟ್ ಮಾಡಿದ್ರು. ಸೊ ಅದೇ ಇದೆಲ್ಲ ಹಾಸ್ಪಿಟಲ್ ಕಡೆಯಿಂದನೇ ನಡೆಯುತ್ತೆ. ಸೊ ಅವರೇ ಸಬ್ಮಿಟ್ ಮಾಡಿದ್ರು. ಮತ್ತೆ ಸಬ್ಮಿಟ್ ಮಾಡಿದಾಗ ಮತ್ತೆ ಅದನ್ನು ರಿಜೆಕ್ಟ್ ಮಾಡಿದ್ರು. ಇಲ್ಲ, ನೀವು ಮಗುನ ಅಡ್ಮಿಟ್ ಮಾಡುವಂಥ ಅವಶ್ಯಕತೆಯೇ ಇಲ್ಲ, ಸುಮ್ಮನೆ ಅಡ್ಮಿಟ್ ಮಾಡಿದ್ದೀರಾ ಅಂತ ಹೇಳಿದ್ರು. ಸೊ ನಾವು ಸುಮ್ಮನೆ ಸುಮ್ಮನೆ ಅಡ್ಮಿಟ್ ಮಾಡೋಕ್ಕೆ ನಮಗೇನು ಹುಚ್ಚ, ನಮ್ಮ ಮಗುಗೆ ಅಷ್ಟು ನೋವು ಕೊಟ್ಕೊಂಡು ಅಂತ ಅಂದ್ಕೊಂಡು ಆಮೇಲೆ ಹಾಸ್ಪಿಟಲಲ್ಲೂ ಕೇಳಿದಾಗ ಇಲ್ಲ, ಹಾಸ್ಪಿಟಲ್ ಅವರು ಮತ್ತೆ ಇನ್ನೊಂದು ಸತಿ ಅವರು ಪ್ರಾಪರ್ ಜಸ್ಟಿಫಿಕೇಷನ್ ಕೊಟ್ಟರು ದಟ್ ಮಗುಗೆ ಹೈ ಗ್ರೇಡ್ ಫೀವರ್ ಇದೆ, ಮಗುದು ಪ್ಲೇಟ್ಲೆಟ್ಸ್ 69,000 ತನಕ ಬಿದ್ದೋಗಿದೆ, ಇಷ್ಟು ಈ ಥರ ಇದ್ದಾಗ ನಾವು ಅಡ್ಮಿಟ್ ಮಾಡಿಕೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಪ್ರಾಪರ್ ಜಸ್ಟಿಫಿಕೇಷನ್ ಎಲ್ಲ ಕೊಟ್ಟರು. ಬಟ್ ಸ್ಟಿಲ್ ಅವರು ರಿಜೆಕ್ಟ್ ಮಾಡಿ ಒಂದೆರಡು ಸತಿ, 2ರಿಂದ 3 ಸತಿ ರಿಜೆಕ್ಟ್ ಮಾಡಿದ್ರು. ಅದಾದಮೇಲೆ ಸರಿ ರಿಜೆಕ್ಟ್ ಮಾಡಿದ್ದಕ್ಕೆ ಪುನೀತ್ ತುಂಬಾ ಜಾಸ್ತಿ ಫೈಟ್ ಮಾಡಿದರು ಆ ಇನ್ಶೂರೆನ್ಸ್ ಕಂಪನಿ ಜೊತೆ. ಮತ್ತು ಕೇಳಿದ್ರು, ನೀವೇನಾದರೂ ನಮಗೆ ಕ್ಲೇಮ್ ಮಾಡ್ತಾ ಇಲ್ಲ ಅಂತಂದರೆ ಒಂದು ಕೆಲಸ ಮಾಡಿ, ನಾನು ಏನು ಅಮೌಂಟ್ ಕಟ್ಟಿದ್ದೀನಲ್ಲ ಈ ಥರ ಇನ್ಶೂರೆನ್ಸ್ಗೆ, ನನಗೆ ವಾಪಸ್ ರೀಫಂಡ್ ಮಾಡಿ, ನನಗೆ ಬೇಕೇ ಆಗಿಲ್ಲ ನಿಮ್ಮ ಇನ್ಶೂರೆನ್ಸ್ ಅಂತ ಹೇಳಿದ್ರು. ಆವಾಗ ಅವ್ರೇನು ಮಾಡಿದ್ರು ಗೊತ್ತಾ, ನೀವು ಕ್ಲೇಮ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಸತಿ ಅಪ್ಲೈ ಮಾಡಿದ್ದೀರ ಅಲ್ವಾ, ಅಪ್ಲೈ ಮಾಡಿದ್ಮೇಲೆ ನಾವು ಯಾವುದೇ ಕಾರಣಕ್ಕೂ ಅದನ್ನ ರೀಫಂಡ್ ಕೂಡ ಮಾಡೋದಿಲ್ಲ ಅಂತ ಹೇಳಿಬಿಟ್ರು. ಸೊ ನಾವು ಕಟ್ಟಿರುವಂಥ ಒಂದು 45ರಿಂದ ಒಂದು 50,000 ಏನು ಪೇ ಮಾಡಿದ್ರಲ್ಲ ಪುನೀತ್, ಅದು ಕೂಡ ವೇಸ್ಟ್ ಆಯಿತು ಆ ಇನ್ಶೂರೆನ್ಸ್ ಇದರಲ್ಲಿ. ಆ್ಯಂಡ್ ಅವ್ರು ನಮಗೆ ಯಾವುದೇ ಥರದ ಕ್ಲೇಮ್ ಕೂಡ ಮಾಡಿಕೊಡ್ಲಿಲ್ಲ. ನಮ್ಮ ಏನು ಹಾಸ್ಪಿಟಲ್ ಬಿಲ್ ಆಗಿದೆಯಲ್ಲ ಅದಕ್ಕೆ ಇನ್ಶೂರೆನ್ಸ್ ಕೂಡ ಕ್ಲೇಮ್ ಮಾಡಿಕೊಡ್ಲಿಲ್ಲ. ಸರಿ ಅಂತ ಪುನೀತ್ ಮತ್ತೆ ವಾಪಸ್ ಅವರು ಆಫೀಸ್, ಇನ್ನೇನು ನಾಳೆ ಡಿಸ್ಚಾರ್ಜ್ ಆಗಬೇಕು ಅಂದರೆ ಇವತ್ತು ಸಂಜೆ ಆಫೀಸ್ ಹೆಲ್ತ್ ಇನ್ಶೂರೆನ್ಸ್ಗೆ ಅಪ್ಲೈ ಮಾಡಿದ್ರು. ಅಲ್ಲಿಂದ ಕ್ಲೇಮ್ ಆಯಿತು, ಓಕೆ. ಬಟ್ ಸ್ಟಿಲ್ ನಾವು ಇಲ್ಲಿ ಪೇ ಮಾಡಿರುವಂಥ ದುಡ್ಡು ನಮಗೆ ವಾಪಸ್ ಸಿಗಲಿಲ್ಲ, ಮತ್ತು ಇವ್ರು ನಮಗೆ ಕ್ಲೇಮು ಮಾಡಿಸ್ಕೊಳ್ಳಿಲ್ಲ ನಮ್ಮ ಇನ್ಶೂರೆನ್ಸ್ನ. ಅಷ್ಟು ನಾವು ಏನು ಯೋಚನೆ ಮಾಡ್ತಾಯಿದ್ವಿ ಅಂದರೆ, ಪುನೀತ್ಗೆ ಮೇನ್ ಟೆನ್ಷನ್ ಆಗಿದ್ದೇನಪ್ಪ ಅಂದರೆ, ಬೈ ಚಾನ್ಸ್ ನಮ್ಮ ಬಿಲ್ ಏನಾದರೂ ಜಾಸ್ತಿ ಇದಾಗ್ಬಿಟ್ಟು ಬಿಲ್ ಏನಾದರೂ 6 lakhs 7 lakhs ಆಗಿದ್ದಿದ್ರೆ ಅದನ್ನ ನಾನು ಕೈಯಿಂದ ಕೊಡಬೇಕಾಗಿತ್ತು. ಇವ್ರ ಹತ್ರ ಇನ್ಶೂರೆನ್ಸ್ ತಗೊಂಡು ಕೂಡ ನನ್ನ ಪ್ರಯೋಜನ ಏನಿದೆ ಅಂತ ಒಂದು ಕ್ವೆಶನ್ ಮಾರ್ಕ್ ಆಯಿತು. ಸೊ ಈ ರೀತಿ ಎಲ್ಲ ಇದೆ. ಬಟ್ ನಾನು ಯಾವ ಹೆಲ್ತ್ ಇನ್ಶೂರೆನ್ಸ್ಗೆ ನೀವು ಅಪ್ಲೈ ಮಾಡಿದ್ರಿ ಸುಪ್ರಿಯಾ, ನಾವು ಅಲ್ಲಿಗೆ ಅಪ್ಲೈ ಮಾಡಬೇಕು ಅಂತ ಎಲ್ಲ ಹೇಳ್ತಾಯಿದ್ರಿ. ದಯವಿಟ್ಟು ಈ ಕೇರ್ ಹೆಲ್ತ್ ಇನ್ಶೂರೆನ್ಸಿಗೆ ಮಾತ್ರ ತಗೊಳ್ಳೇಬೇಡಿ, ಅವರ ಇನ್ಶೂರೆನ್ಸ್ನ ತಗೊಳ್ಳೋಕ್ಕೆ ಹೋಗಬೇಡಿ. ತುಂಬಾ ವರ್ಸ್ಟ್ ಅವರ ಇದು ಅಂತಲೇ ಹೇಳ್ಬೋದು. ಆ್ಯಂಡ್ ಯಾವ ಚೆನ್ನಾಗಿದೆ ಅಂತ ಮುಂದೆ ನಾನು ನಿಮಗೆ ಫ್ಯೂಚರಲ್ಲಿ ಪುನೀತ್ ಹತ್ರ ಕೇಳಿಬಿಟ್ಟು ಹೇಳ್ತೀನಿ. ಇವಾಗ ನೆಕ್ಸ್ಟ್ ಮತ್ತೆ ನಾವು ಕೂಡ ಚೇಂಜ್ ಮಾಡ್ತಾಯಿದ್ದೀವಲ್ಲ, ಸೊ ನಾವೇನು ಯಾವ್ದು ಇದಕ್ಕೆ ಚೇಂಜ್ ಮಾಡ್ತಾಯಿದ್ದೀವಿ ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಟ್ ಆಲ್ ಓವರ್ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಯಾವ್ಯಾವ ರೀತಿ ಮೋಸ ಮಾಡ್ತಾರೆ ನೋಡಿ ಜನಗಳಿಗೆ. ಸೊ ನಾವು ಎಜುಕೇಟೆಡ್ ಆಗಿ ನಾವೇ ಈ ರೀತಿಯಾಗಿ ಮೋಸ ಹೋಗ್ತಾ ಇದ್ದೀವಿ. ಇನ್ನು ಪಾಪ ಎಜುಕೇಷನ್ ಇಲ್ದಲೇ ಅವ್ರಿಗೆ ತುಂಬ ಮುಗ್ಧರು ಕೂಡ ಇರ್ತಾರೆ, ಏನೂ ಗೊತ್ತಾಗೋದಿಲ್ಲ ಅವ್ರಿಗೆ, ಇನ್ನೆಷ್ಟು ಮೋಸ ಮಾಡ್ತಾರೆ ಅಂತ ಯೋಚನೆನೂ ಮಾಡೋಕ್ಕಾಗಲ್ಲ. ಎನಿವೇಸ್, ಸೊ ನಾವು ಅವ್ರ ಮೇಲೆ ಆ್ಯಕ್ಷನ್ ಅಂತೂ ತೊಗೊಂಡೇ ತೊಗೋತೀವಿ, ಹಾಗೆ ಅಂತೂ ಬಿಡಲ್ಲ ಇನ್ಶೂರೆನ್ಸ್ ಕಂಪನಿನ. ಸೊ ಇದೊಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕಿತ್ತು. ಆ್ಯಂಡ್ ಎಸ್, ಸೊ ಲಕ್ಷಿದ್ದು ಪ್ಲೇಟ್ಲೆಟ್ ಬಗ್ಗೆ ಕೂಡ ಕೇಳ್ತಾ ಇದ್ರಿ. ಲಕ್ಷಿದ್ದು ಪ್ಲೇಟ್ಲೆಟ್ ಬಂತು ನಾನು ಆಗಲೇ ಹೇಳಿದೆ ಅನ್ಕೊತೀನಿ, 69,000 ತನಕ ಆಗಿತ್ತು. ಬಟ್ ಆಮೇಲೆ 69,000ಗೆ ಹೋದ ಮೇಲೆ ಅದು ಆಲ್ಮೋಸ್ಟ್ ಅವನಿಗೆ ಫೀವರ್ ಬಂದು 7th day ಆದಮೇಲೆ ಸ್ವಲ್ಪ ಏರೋಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ 1 lakh ಆದಮೇಲೆ ಡಿಸ್ಚಾರ್ಜ್ ಮಾಡಿದ್ರು. ಸೊ ಈ ರೀತಿಯಾಗಿ ಮಾಡಿದ್ರು. ಆ್ಯಂಡ್ ಬಟ್ ಏನಪ್ಪ ಅಂದರೆ, ಇಲ್ಲಿ ಸಾಗರ್ ಹಾಸ್ಪಿಟಲಲ್ಲಿ ಒಂದು ಸ್ವಲ್ಪ ಕಾಸ್ಟಿಂಗ್ ಎಲ್ಲ ಜಾಸ್ತಿ ಇದೆ, ಆದರೆ ಚೆನ್ನಾಗಿ ನೋಡ್ಕೊತಾರೆ. ಮೆಡಿಕೇಷನ್ಸ್ ಆಗಲಿ ಪ್ರತಿಯೊಂದೂ ನೀಟಾಗಿ ಟೈಮ್ ಟೈಮಿಗೆ ಬಂದು ನೋಡ್ಕೋತಾನೆ ಇರ್ತಾರೆ. ನರ್ಸ್ ಆಗಲಿ ಡಾಕ್ಟರ್ಸ್ ಆಗಲಿ, 2 ಟೈಮ್ ಡಾಕ್ಟರ್ ರೌಂಡ್ಸ್ ಇರುತ್ತೆ. ಸೊ ನಮಗೆ ಒಂದು ಸ್ವಲ್ಪ ಏನಪ್ಪ ಅಂದರೆ ಮನೆಗೂ ಕೂಡ ಹತ್ತಿರ ಇದೆ. ಆ್ಯಂಡ್ ಮಕ್ಳಿಗೊಂದು ಸ್ವಲ್ಪ ಜಾಸ್ತಿ ಆಗೋಕ್ಕಿಂತ ಮುಂಚೆ ಅವ್ರು ಹುಷಾರಾಗ್ಬಿಡ್ಲಪ್ಪ ಅನ್ನೋ ಒಂದು ತಲೇಲಿ ಓಡ್ತಾ ಇರುತ್ತಲ್ವ. ಸೊ ದುಡ್ಡು ಹೋದ್ರೂ ಪರವಾಗಿಲ್ಲ, ಮಕ್ಕಳು ಹುಷಾರಾಗ್ಲಪ್ಪ ಅಂತ ಒಂದು ಅನಿಸ್ತಾ ಇರುತ್ತಲ್ವ. ಸೊ ಅದಕ್ಕೇ ಇಲ್ಲೇ ಅಡ್ಮಿಟ್ ಮಾಡಿದ್ವಿ ಅವನ್ನ. ಆ್ಯಂಡ್ ಇವಾಗ ಊಟ ತಿನ್ನಿಸ್ತಾ ಇದ್ದೀನಿ, ನೋಡ್ಬೋದು. ಸ್ವಲ್ಪ ಲಕ್ಷಿತ್ ಫಸ್ಟಿಂದನೂ ಅಷ್ಟೇ ಊಟ ತಿನ್ನೋದ್ರಲ್ಲಿ ತುಂಬ ತುಂಬ ಸ್ಲೋ. ಬಟ್ ಹೇಗೋ ಮ್ಯಾನೇಜ್ ಮಾಡಿ ಒಂದು ಸ್ವಲ್ಪ ಭಯ ಪಡಿಸಿ ಅದು ಮಾಡಿ ಇದು ಮಾಡಿ ಆದರೂ ನಾನು ತಿನ್ನಿಸ್ತಾನೇ ಇರ್ತೀನಿ, ಹಾಗೆ ಬಿಡೋದಿಲ್ಲ. ಜಸ್ಟ್ ಏನಪ್ಪ ಅಂದರೆ ಇದೊಂದು ಸಾಕು, ಇನ್ನು ಮುಂದೆ ನನ್ನ ಮಗನಿಗೆ ದಯವಿಟ್ಟು ಯಾವ ಇದೂ ತೊಂದರೆನೂ ಆಗದಿರೋ ಥರ ನೋಡ್ಕೊಳ್ಳಪ್ಪ ಅಂತ ದೇವ್ರ ಹತ್ರ ಬೇಡ್ಕೊತೀನಿ ಅಷ್ಟೇ. ಅವನು ಮನೇಲಿದ್ದಾಗ ತುಂಬ ಆರಾಮಾಗಿ ಆಗಿರ್ತಾನೆ, ಚೆನ್ನಾಗೂ ಆಗಿರ್ತಾನೆ, ಸ್ವಲ್ಪ ದಪ್ಪ ಥರ ಆಗಿರ್ತಾನೆ. ಸ್ಕೂಲಿಗೆ ಹೋಯಿತು ಅಂದರೆ ಸಾಕು, ಸ್ಕೂಲ್ ಸ್ಟಾರ್ಟಾಗಿ ಮತ್ತೆ ಇನ್ನೊಂದು ಸ್ವಲ್ಪ ದಿವಸದಲ್ಲೇ ಹುಷಾರು ತಪ್ಪೋದೂ ಸ್ಟಾರ್ಟ್ ಆಗುತ್ತೆ, ಎಲ್ಲ ಸ್ಟಾರ್ಟ್ ಆಗುತ್ತೆ. ಇದು ಅವ್ನು ಸ್ಕೂಲಿಗೆ ಹಾಕ್ದಾಗ್ಲಿಂದನೂ ನಾವು ನೋಟಿಸ್ ಮಾಡಿದ್ದೀವಿ ಇದನ್ನು. ಇಲ್ಲಿ ನೋಡಿಲ್ಲ ಫಸ್ಟು ಒಂದು ನಿಮಿಷ, ಇಲ್ಲಿ ಪೇನ್ ಇದೆಯಾ ನಿನಗೆ?
ಇಲ್ಲ.
ಇಲ್ವಾ? ಇಲ್ಲಿ ನೋಡು ಪಪ್ಪು, ಇಲ್ಲಿ ನೋಡಿ, ಇಲ್ಲಿ ನೋಡಿಲ್ಲಿ. ವೀಕ್ನೆಸ್ ಫೀಲ್ ಆಗ್ತಿದ್ಯಾ? ವೀಕಾಗಿ ಫೀಲ್ ಆಗ್ತಿದ್ಯಾ? ನಡಿಯಕ್ಕೆ ನೋವು ಆಗ್ತಿದ್ಯಾ ಕಾಲು?
ಅಮ್ಮ.
ಮಗ್ನಿ, ಇಲ್ಲಿ ನೋಡಿ, ಇಲ್ಲಿ ಲಿಪ್ಸಲ್ಲಿ ಏನಾಗಿದೆ?
Yeah, we just let connect once Juni say available.
ನಮಗೆ ಮೇನು ತುಂಬ ಬೇಜಾರಾಗ್ತಿದ್ದೇನಪ್ಪ ಅಂದರೆ ಅವನಿಗೆ ಬೆಳಗ್ಗೆ ಸಂಜೆ ಎರಡೂ ಟೈಮ್ ಅವನಿಗೆ ರಕ್ತ ತಗೊತಾಯಿದ್ರು, ಎರಡೂ ಕೈಯಲ್ಲಿನೂ ತಗೋತಾಯಿದ್ರು. ಲಾಸ್ಟ್ ಲಾಸ್ಟಲ್ಲಂತೂ ಕೈಯಲ್ಲಿ ನೋವು ಕರೆಕ್ಟಾಗಿ ಸಿಗ್ತಾಯಿಲ್ಲ, ಅವ್ನು ತುಂಬ ಅಲ್ಲಾಡ್ಸ್ತಾನೆ ಅಂತ ಹೇಳ್ಬಿಟ್ಟು ಕಾಲಲ್ಲಿ ಕೂಡ ತೊಗೊಂಡ್ರು. ಅದು ಏನು ಗೊತ್ತಾ, ಒಂದು ಸತಿ ಚುಚ್ಚಿದಾಗ ಅವ್ನ ಕೈನ ನೆಟ್ಟಿಗೆ ಇಟ್ಕೊತಿರ್ಲಿಲ್ಲ, ಹಿಂಗೆ ಸ್ಟ್ರೇಟಾಗಿ ಸರಿ ಚುಚ್ಬಿಟ್ಟು ಒಂದು ಸ್ವಲ್ಪ ತೊಗೊಂಬಿಡೋದಕ್ಕೆ ಹಿಂಗೆ ಹಿಂಗೆ ಅಲ್ಲಾಡಿಸ್ಬಿಡ್ತಿದ್ದ. ಅವ್ರಿಗೆ ಕೂಡ ಭಯ ಇರುತ್ತಲ್ವ, ನೀಡಲ್ ಎಲ್ಲಿ ಹೊರಗಡೆ ಮುರಿದು ಬಿಡುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಅಲ್ಲಿಂದ ತೆಗೆದು ಮತ್ತೆ ಇನ್ನೊಂದು ವೇನ್ಗೆ, ಅಂದರೆ ಇನ್ನೊಂದು ಇದಕ್ಕೆ ನರ್ವ್ಗೆ ಚುಚ್ಚೋದು. ಸೊ ಈ ರೀತಿಯಾಗಿ ಆಗ್ತಾಯಿತ್ತು. ಸೊ ಅದು ಮಾತ್ರ ನಿಜವಾಗ್ಲೂ ನರ್ಕ ಅಂತಲೇ ಹೇಳ್ಬೋದು. ಅಪ್ಪ ದೇವರೇ, ಯಾರಿಗೂ ಬೇಡ ಈ ಥರ ನೋವು. ಅವ್ನು ನಿಜವಾಗ್ಲೂ ಎಷ್ಟು ಅಳ್ತಿದ್ದ ಅಂದರೆ, ಅಯ್ಯೋ ಬಿಟ್ಬಿಡಿ ನನ್ನ, ಬಿಟ್ಬಿಡಿ ಪ್ಲೀಸ್, ನಿಧಾನಕ್ಕೆ ತಗೊಳ್ಳಿ. ಪಾಪ ಅವರು ಡಾಕ್ಟರ್ಸ್ ಕೂಡ ಅಷ್ಟೇ ತುಂಬ ಮುದ್ದಾಗಿ ನಿಧಾನಕ್ಕೆ ಮಾತಾಡ್ಸ್ಕೊಂಡು ತೊಗೊತಾಯಿದ್ರು. ಬಟ್ ಸ್ಟಿಲ್ ಮಕ್ಕಳಲ್ವ, ಅವ್ರು ಅದೇ ಥರ ರಿಯಾಕ್ಟ್ ಮಾಡ್ತಾಯಿದ್ದ. ಸೊ ಈ ರೀತಿಯಾಗಿತ್ತು ಹಾಸ್ಪಿಟಲ್ ಜರ್ನಿ ಅಂತೂ. ತುಂಬ 5 ದಿವಸನೂ ನಮಗೆ ದೊಡ್ಡ ಒಂದು 5 ವರ್ಷ ಕಳ್ದಂಗೆ ಕಳೆದೋಯ್ತು. ಬಟ್ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಬೇಕಾದ್ರೆ ಹೆಲ್ದಿಯಾಗಿ, ಪ್ಲೇಟ್ಲೆಟ್ಸ್ ಎಲ್ಲ ನಾರ್ಮಲಾಗಿ, ಫೀವರ್ ಏನೂ ಇಲ್ಲದಂತೆ ಚೆನ್ನಾಗಿ ಡಿಸ್ಚಾರ್ಜ್ ಆದ.
देखेंगे।
ಖುಲ್ ಗಯಾ वो?
वो not telling.
ಅಯ್ಯೋ ಮಗನೇ, ಅಲ್ಲಿ ನಿಂಗೆ ಪೇನ್ ಇದೆ ಹೇಳಬೇಕು ತಾನೇ ಅಮ್ಮಗೆ, ನಂಗೆ ನೋವ್ತಾ ಇದೆ ಅಂತ. ಏನ್ ಕಂದ ನೀನು, ನೋಡಿ ಎಷ್ಟು ಚೆನ್ನಾಗಿ ತಗೋತಾ ಇದ್ದಾರೆ. ಓ ಇಲ್ಲೇ ಇದ್ದೀನಿ, ಸುಮ್ಮನಿರವ, ನಿಂಗೆ ಇದ್ರಲ್ಲಿ ಇಂಜೆಕ್ಷನ್ ಕೊಡಲ್ಲ, ಆ ಟ್ಯೂಬಲ್ಲಿ ಹಾಕ್ತಾರೆ ಅಷ್ಟೇ. You putting this in that.
Then direct only 1 ml only.
ಹಾಕಲ್ಲ ಅಂತ ಹೇಳ್ತಾ ಇದ್ದಾರೆ, ಸುಮ್ಮನೆ ಇರು ಕಂದ. ಪಾಪು, ನೀನು ಎಲ್ಲದಕ್ಕೂ ಅಳ್ಬೇಡ ಚಿನ್ನಿ, ಸ್ಟ್ರಾಂಗ್ ಆಗಿರು.
ತುಂಬಾ ತುಂಬಾ ನೋವಾಗುತ್ತೆ.
ಅಯ್ಯೋ ಅಯ್ಯೋ.
ಒಂದು ನಿಮಿಷ ನಿಮಿಷ. Going nicely. Okay, remove ಮಾಡ್ತೀನಿ ಕ್ಯಾನುಲ. This means we can tell ma'am it's no.
ಹಾಂ. Okay.
Otherwise you go and tell ma'am already increase ಆಗಿದೆ ma'am, stop.
Okay.
If ma'am told no means we need to put. Because Raghunath sir patient na, doctor consultation what to do, that much only.
Okay. ಹಾಂ. Okay.
Because in baby in dengue or any problem means na, only one treatment is continue IV fluid.
Okay.
Okay, but platelet increase means we can tell to the discharge plan, then stop.
ಹಾಂ, then we can at least. Okay.
But no increase means we need to put it. But need to ask ma'am. Your attender, you go and ask means because simply simply that too.
Okay. Yeah, I'll ask.
That's why now I not remove. I mean injection also I will not give. Only morning medication, that much only.
Okay.
Mm. She is taking tablet nicely.
Yeah, he's taking tablet.
That one you ask, tell to ma'am. Then ma'am stop means okay.
Tablet means he will not swallow the tablet.
Ah, ah, ah.
I'll put in the water and I'll give him. ಆಯ್ತು, ಇವಾಗ ನೋಡು, you should drink milk or else sister will connect that again. ಮಗ್ನೆ, ನೀನು ಹಿಂಗೆ ಮಾಡಬಾರ್ದು ಕಂದ ನೀನು. ನಿಂಗೆ ಸೊಳ್ಳೆ ಕಚ್ತಲ್ಲ, 4 ಡೇಸಿಂದ ಸ್ನಾನ. ಏಯ್, ಸೊಳ್ಳೆ ಅಲ್ಲ ಅದು, 4 ಡೇಸಿಂದ ಸ್ನಾನ ಮಾಡಿಲ್ಲ ಅದಕ್ಕೆ. ಇವತ್ತು ಸ್ನಾನ ಮಾಡೋಣ. Let's take bath today.
ಇಲ್ಲ.
ಅಯ್ಯೋ ಅಯ್ಯೋ.
Done. It won't be painful, da. Painful, huh?
ಇಲ್ಲ. ಅಯ್ಯೋ.
Aye, aye. Done. Done.
ಅಯ್ಯೋ ಅಯ್ಯೋ.
ആയടാ ആയടാ. ഇല്ല.
ಹಾಯ್ ಹಲ್, ಇವತ್ತು ಲಕ್ಷಿತ್ ಡಿಸ್ಚಾರ್ಜ್ ಮಾಡಿಸ್ತಿದ್ದೀವಿ. ಸೊ ಜಾನ್ವಿ ಬಂದಿಲ್ಲ, ತುಂಬ ಅವ್ರ ಕೆಲಸ ಇತ್ತು, ಒಂದು ಸ್ವಲ್ಪ ಮನೇಲೇ ಇದ್ದಾರೆ. ಅವ್ರು ಬರೋದಕ್ಕೆ ಆಗಿಲ್ಲ ಆ್ಯಕ್ಚುಲಿ. ಅವ್ರು ಬರೋಷ್ಟರಲ್ಲೇ ನಾನೆಲ್ಲ ಚೆಕ್ ಇನ್ ಪ್ರೋಸೆಸ್ ಎಲ್ಲ, ಚೆಕ್ಔಟ್ ಪ್ರೋಸೆಸ್ ಎಲ್ಲ ಮುಗಿಸ್ಬಿಟ್ಟು ನಾನು ಕರ್ಕೊಂಡು ಹೋಗ್ತಿದ್ದೀನಿ. ಸೊ ಲಕ್ಷಿತ್ ಈಗ ಹುಷಾರಾಗಿದ್ದಾನೆ. ಒಂದಷ್ಟು ಬ್ಲಡ್ ಕೌಂಟ್ ಎಲ್ಲ ಈಗ ಆಲ್ಮೋಸ್ಟ್ ಈಗ 1.5 ಲ್ಯಾಕ್ ಎಲ್ಲ ಆಗಿದೆ. ಸೊ ಡಾಕ್ಟರ್ ಅಂತ ಹೇಳಿದ್ರೆ ಇನ್ಮೇಲೆ ಏನೊಂದಷ್ಟು ಡೇಂಜರ್ಸ್ ಇಲ್ಲ, ಮತ್ತು ಫೀವರ್ ಏನಿಲ್ಲ ಆಲ್ಮೋಸ್ಟ್ 2 ಡೇಸಿಂದ ಈಗ ತುಂಬ ಚೆನ್ನಾಗಿದ್ದಾನೆ. ನಾವು ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಲಕ್ಷಿತ್ ಇಲ್ಲಿ ನೋಡಿಲ್ಲಿ ಹೇಗಿದೆಯಪ್ಪ? ಅವನಿಗೆ ತುಂಬಾ ಸಿಕ್ಕಾಪಟ್ಟೆ ಅವನಿಗೆ ಹಿಂಸೆ ಆಗಿಬಿಟ್ಟಿದೆ 5 ಡೇಸಿಂದ ಸಿಕ್ಕಾಪಟ್ಟೆ. ಇಲ್ಲ ಅಂದರೂ more than 5 to 6 time blood ತೊಗೊಂಡಿದ್ದಾರೆ. ಅವನಿಗೆ ತುಂಬಾ ಈ ಥರ ಸೂಜಿ ಅಂದರೆ ಸಿಕ್ಕಾಪಟ್ಟೆ ಭಯ. ಸೊ ಅವನಿಗೆ ಫಸ್ಟ್ ಈಗ ಮನೆಗೆ ಹೋದರೆ ಸಾಕು ಅನಿಸ್ಬಿಟ್ಟಿದೆ. ಸೊ ಮನೆಗೆ ಹೋದ್ಮೇಲೆ ಜಾನ್ವಿ ಕಂಟಿನ್ಯೂ ಮಾಡ್ತಾಳೆ ವೀಡಿಯೋಸು, ಅವಳಿಲ್ಲ ಅದರಿಂದ ನಾನೇ ಮಾಡ್ಕೋತಾ ಇದ್ದೀನಿ ಒಂದು ಸ್ವಲ್ಪನ.
ಸೊ ಡಿಸ್ಚಾರ್ಜ್ ಮಾಡೋ ದಿವಸ ಬೆಳಗ್ಗೆ ನಾನು ಬಂದೆ, ಬಟ್ ಆಮೇಲೆ ಹೋಗೋಕ್ಕಾಗಿರಲಿಲ್ಲ. Because ನನಗೆ ಆ್ಯಕ್ಚುಲಿ ನನ್ನ ಅಕೌಂಟ್ ಅಂದರೆ ಬ್ಯಾಂಕಲ್ಲಿ ಅಕೌಂಟ್ ಬಂದು ಒಂದು ಸ್ವಲ್ಪ ಫ್ರೀಸ್ ಆಗಿಬಿಟ್ಟಿತ್ತು. ಸೊ ಅದನ್ನ ಅವತ್ತೇ ಅನ್ಲಾಕ್ ಮಾಡಿಸ್ಲೇಬೇಕು ಅಂತ ಅವರು ಬ್ಯಾಂಕವರು ಕಾಲ್ ಮಾಡ್ತಾನೇ ಇದ್ದರು. ಸೊ ಅದಕ್ಕೇ ಹೋಗಲೇಬೇಕಾಗಿದ್ದ ಕಾರಣ ನಾನು ಅಲ್ಲಿಗೆ ಹೋಗಿದ್ದೆ. ಆ್ಯಂಡ್ ಪುನೀತ್ ಹೇಳಿದ್ರು ಪರವಾಗಿಲ್ಲ ಬಿಡು, ನಾನು ಡಿಸ್ಚಾರ್ಜ್ ಮಾಡಿಸ್ಕೊಂಬರ್ತೀನಿ, ನೀನೇನು ಟೆನ್ಷನ್ ತೊಗೋಬೇಡ, ಇವಾಗ ಆರಾಮಾಗಿದ್ದಾನಲ್ವಾ. ಮತ್ತು ನಾನು ಲಗೇಜೆಲ್ಲ ಹಿಂದಿನ ದಿವಸನೇ ತೊಗೊಂಬಂದ್ಬಿಟ್ಟಿದ್ದೆ, ಏನೂ ಬಿಟ್ಟಿರಲಿಲ್ಲ ಅಲ್ಲಿ. ಬರೀ ಪುನೀತದೊಂದು ಲ್ಯಾಪ್ಟಾಪ್ ಬ್ಯಾಗ್ ಇತ್ತು ಹಾಗೂ ಲಕ್ಷಿತದ್ದು ಮೆಡಿಸಿನ್ಸ್ ಏನಿತ್ತು ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನು ಬಿಟ್ಟಿರಲಿಲ್ಲ, ಎಲ್ಲ ತೊಗೊಂಬಂದ್ಬಿಟ್ಟಿದ್ದೆ. ಸೊ ಅವರು ನಾನೇ ಡಿಸ್ಚಾರ್ಜ್ ಮಾಡಿಸ್ಕೊಂಬರ್ತೀನಿ, ನೀನೇನು ಟೆನ್ಷನ್ ತೊಗೊಬೇಡ ಅಂತ ಹೇಳಿಬಿಟ್ಟು, ಸರಿ ಆಯಿತು ರೀ, ಅವನು ಹೇಗಿದ್ದಾನೆ ಅದೊಂದು ವೀಡಿಯೋನಾದರೂ ಮಾಡ್ಕೋ ಅಂತ ಹೇಳಿದಾಗ ಇದೊಂದು ಚಿಕ್ಕ ಕ್ಲಿಪ್ಪಿಂಗ್ನ ತೊಗೊಂಡಿದ್ದಾರೆ. ಸೊ ಈ ಥರ ಸಪೋರ್ಟಿವ್ ಫ್ಯಾಮ್ಲಿ ನನಗಿದೆ. ಸೊ ಇದೇ ಥರ ಸಪೋರ್ಟ್ ನಾನು ನನ್ನ ಸಬ್ಸ್ಕ್ರೈಬರ್ ಫ್ಯಾಮ್ಲಿಯಿಂದನೂ ಕೂಡ ಬಯಸ್ತೀನಿ ಗೈಸ್. ಸೊ ನೀವು ಕೂಡ ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ. ಯಾರು ಮಕ್ಕಳನ್ನ ಹಾಗೆ ಬಿಟ್ಬಿಡಲ್ಲ, ನಾನು ಅಷ್ಟೇ ಚೆನ್ನಾಗಿ ನೋಡ್ಕೋತೀನಿ. ದಯವಿಟ್ಟು ಆ ಥರ ಎಲ್ಲ ಕಾಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ.
ಓಡ್ಬಾ ಓಡ್ಬಾ ಓಡ್ಬಾ.
ಆಯಿತು ಪರವಾಗಿಲ್ಲ, ಬಾ, ಓಡ್ಬಾ, ಓಡ್ ಬರ್ಬೇಕು ನೀನು ನೋಡ್ತೀನಿ ನಾನೀಗ. ಈ ಮಗ್ನೇ ಅಮ್ಮಮ್ಮ ದೃಷ್ಟಿ ತೆಗಿತದಂತೆ, ಹೋಗಿ ಫಸ್ಟ್ ದೃಷ್ಟಿ ತೆಗೆಸ್ಕೊ.
ಯಾರ ಕಣ್ಣು ಇನ್ನ ನನ್ನ ಮಗನ ಮೇಲೆ ಬೀಳ್ಬಾರ್ದು ಕಣಪ್ಪ.
ಯಾರ ಕಣ್ಣು ಬೀಳ್ದೇ ಇಲ್ಲಪ್ಪ ದೇವ್ರೇ ನನ್ನ ಮಗ್ಗಿ ಮೇಲೆ. ಯಾಕೆ ಒಳಗಡೆ ಓಡ್ ಬಂದೆ? ಒಂದು ಸ್ವಲ್ಪ ರಕ್ತ ನೀರು ತೆಗಿಬೇಕಿತ್ತು ಅಲ್ವಾ ಒಮ್ಮೆ?
ನಾನು ಅಂತ ನಂಗೆ ಬರ್ತಾರೆ ಹಂಗೆ ಅನ್ಕೊಂಡಿದ್ದು ನಾನು ಬೆಳಗ್ಗೆ ಬಂದಳಿಗೆ ನೀನು ಹೋಯ್ತಿ ಅನ್ಕಣವ ನಾನು.
ನಾನು ಬರ್ತೀನಿ ಅಂತ ಹೇಳಿದೆ ಪುನೀತಂಗೆ, ಬೇಡ ಬಿಡು ಇನ್ನೇನು ಆಯಿತು, ನಾನೇ ಆಟೋ ಬುಕ್ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಬಂದ್ಬಿಟ್ರು ಇವರು. ಬಾಯ್ಲಿ ಬಾಯ್ಲಿ, ಫಸ್ಟು ಸ್ನಾನ ಮಾಡಿಸ್ಕೋ ಬಾ.
ಸೊ ಇಲ್ಲಿಗೆ ಇವತ್ತಿನ ವೀಡಿಯೋನ ಕೂಡ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಫ್ರೆಂಡ್ಸ್, ಇವಾಗ ಚೆನ್ನಾಗಿದ್ದಾನೆ ಲಕ್ಷಿತ್, ಆರಾಮಾಗಿದ್ದಾನೆ, ಏನೂ ತೊಂದರೆ ಇಲ್ಲ. ಮದುವೆ ಟೈಮಲ್ಲಿ ಈ ಥರ ಆಯಿತು ಅಂತ ಒಂದು ಬೇಜಾರಿದೆ ನಮಗೆ, ಇನ್ನು ಸ್ವಲ್ಪ ಸಣ್ಣನೂ ಆಗ್ಬಿಟ್ಟ ಅದೆಲ್ಲ ಇದೆ, ಬಟ್ ಆರೋಗ್ಯವಾಗಿದ್ದಾನೆ ಇವಾಗ. ಸೊ ಏನೂ ತೊಂದರೆ ಇಲ್ಲ. ಆ್ಯಂಡ್ ಇದಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕಿತ್ತು. ಇದರಿಂದ ನಾನು ತುಂಬ ದಿನ ವೀಡಿಯೋಸ್ ಎಲ್ಲ ಹಾಕೋಕ್ಕೆ ಆಗಿರಲಿಲ್ಲ, because ನನಗೆ ಆವಾಗ ನನ್ನ ಪ್ರಯಾರಿಟಿ ನನ್ನ ಮಗುವಾಗಿತ್ತು, ಅವನ್ನ ನೋಡ್ಕೊಂಡಿದ್ದೆ. ಇವಾಗ ಅವ್ನು ಹುಷಾರಾಗಿದ್ದಾನೆ, ಚೆನ್ನಾಗಿದ್ದಾನೆ. ಸೊ ಅದಕ್ಕೆ ಇನ್ಮೇಲೆ ವೀಡಿಯೋಸ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಆದಷ್ಟು ಬೇಗ ಬೇಗ ಡೈಲಿನೇ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ ನಿಮಗೆ. ಸೊ ಪ್ರತಿಯೊಂದು ವೀಡಿಯೋಸ್ನು ನೋಡಿ ಇಷ್ಟಪಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ, ಬ್ಲೆಸ್ಸಿಂಗ್ಸ್ನ ಕೊಡಿ ನನ್ನ ಮಗುಗೆ ಅಂತ ಕೇಳ್ಕೊತೀನಿ. ಸೊ ಇಲ್ಲಿಗೆ ಇವತ್ತಿನ ವ್ಲಾಗ್ನ ಕೂಡ ಮುಗಿಸ್ತೀನಿ ಗೈಸ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹುಷಾರಾಗಿರಿ, ಹುಷಾರಾಗಿ ಮಕ್ಕಳನ್ನ ಕೂಡ ನೋಡ್ಕೊಳ್ಳಿ ಅಂತ ಹೇಳ್ತಾ, ಪ್ರತಿಯೊಬ್ಬರು ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಗಮನ ಇಟ್ಟು ಹೆಲ್ತ್ ಇನ್ಶೂರೆನ್ಸ್ನ ತಗೊಳ್ಳಿ ಅಂತ ಹೇಳ್ತೀನಿ. ಬಾಯ್.